Baba Saheb Ambedkar ಸಾಹೇಬರು ನೀಡಿರುವ ಸಂವಿಧಾನದಲ್ಲಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಪ್ರಜಾ ಸರ್ಕಾರ ನಡೆಸಬೇಕಾದಂಥ ಸಿದ್ದರಾಮಯ್ಯನವರ ಸರ್ಕಾರ ದಿನೇ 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 ಜನ ವಿರೋಧಿ ನೀತಿ, ಪ್ರಜಾಪ್ರಭುತ್ವ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದೆ. ಇವತ್ತು ಜಮ್ಮು ಕಾಶ್ಮೀರದ ಅನಂತ್ನಾಗ್ ಜಿಲ್ಲೆಯಲ್ಲಿ ಪಹಲ್ಗಾಮ್ನಲ್ಲಿ ಏನು 28 ಜನ ಪ್ರವಾಸಿಗರ ಮೇಲೆ ಪಾಕಿಸ್ತಾನ ಉಗ್ರರು ರಾಜ್ಯಾರೋಷವಾಗಿ ಗುಂಡಿನ ದಾಳಿ ನಡೆಸಿ ರಕ್ತ ಚರಿತ್ರೆಯನ್ನು ಬರೆದರೂ ಸಹ ಸಿದ್ದರಾಮಯ್ಯನವರ ಹೇಳಿಕೆ ಸರಿಯೇ ಅಲ್ಲ? ಪಾಕಿಸ್ತಾನ ಮೇಲೆ ಯುದ್ಧ ಬೇಕಾಗಿಲ್ಲ ಅಂತ ಹೇಳ್ತಾರಲ್ಲ, ಅಲ್ಲ ಸ್ವಾಮಿ, ನೀವು ಯಾವ ದೇಶದಲ್ಲಿದ್ದೀರಾ? ಅಲ್ಲಿಗೆ ನಿಮಗೆ ರಾಜಕೀಯನೇ ಮುಖ್ಯನಾ? ಜನರ ಒಂದು ಹಿತಾಸಕ್ತಿ ಮುಖ್ಯ ಅಲ್ವಾ? ಹಿಂದೂಗಳ ಹಿತಾಸಕ್ತಿ ಮುಖ್ಯ ಅಲ್ವಾ? ನಾನು ಭಾರತದಲ್ಲಿರುವ ಮುಸ್ಲಿಮರ ಬಗ್ಗೆ ಮಾತಾಡ್ತಾ ಇಲ್ಲ, ಆದರೆ ನೀವು ಕರ್ನಾಟಕ ಸರ್ಕಾರದ ಒಬ್ಬ ಪ್ರಥಮ ಪ್ರಜೆ, ಆ ಪ್ರಜೆಯಾಗಿ ನೀವು ಸಾರ್ವಜನಿಕವಾಗಿ ಭಾಷಣ ಮಾಡುವಾಗ ಪಾಕಿಸ್ತಾನ ಮೇಲೆ ಯುದ್ಧ ಬೇಡ ಅಂತ ಹೇಳಿದ್ರೆ ಇನ್ಯಾವ ರೀತಿ ಹೋಗ್ಬೇಕು ಸ್ವಾಮಿ? ಅವ್ರನ್ನ ಕರ್ಕೊಂಬಂದು ನಿಮ್ಮ ಮನೇಲಿ ಮಡ್ಕೊಳ್ಳಿ, ನಿಮ್ಮ ಆಸ್ತಿನ ಅವ್ರಿಗೆ ಹಂಚ್ಬಿಡ್ರಿ, ದತ್ತುಪುತ್ರರಾಗಿ ತಗೊಳ್ಳಿ ಸ್ವಾಮಿ ಉಗ್ರನ್ನೆಲ್ಲ. ಯಾಕಂದ್ರೆ ಲಕ್ಷ ಕೋಟಿ ಲೆಕ್ಕದಲ್ಲಿದೆ ನಿಮ್ಮ ಆಸ್ತಿ, ಪ್ರಪಂಚಕ್ಕೆಲ್ಲ ಗೊತ್ತಿರೋ ವಿಚಾರನೇ ಅದು. ಅದನ್ನೆಲ್ಲ ಹಂಚ್ಬಿಡಿ ಪಾಕಿಸ್ತಾನಕ್ಕೆ, ಯುದ್ಧ ಬೇಡ. ಯಾಕಂದ್ರೆ ನಿಮ್ಮ ಕುಟುಂಬದ ಸದಸ್ಯರಾಗಲಿ ಯಾರನ್ನಾಗ್ಲಿ ಹೋಗಿ ಅವರ ಉಗ್ರಗಾಮಿಗಳು ಬಲಿಯಾಗಿಲ್ಲ, ಅವತ್ತು ಜನಸಾಮಾನ್ಯರ ತಾನೇ ಬಲಿಯಾಗಿರೋದು. ಅವ್ರಿಗೂ ಮಾನವೀಯತೆಯವರು ಬೇಡವಾ? ನಾವು ಭಾರತ ಸರ್ಕಾರದ ಪರವಾಗಿ ನಿಲ್ತೀವಿ ಅಂತ ಒಂದು ಕಡೆ ಹೇಳ್ತೀರಾ, ಇನ್ನೊಂದು ಕಡೆ ಪಾಕಿಸ್ತಾನ ಬಗ್ಗೆ ಅಂದರೆ ಚುನಾವಣೆ ಸರ್ಕಾರ ಅಧಿಕಾರಕ್ಕೋಸ್ಕರ ಏನು ಅಲ್ಪಸಂಖ್ಯಾತರ ಮತ ಓಲೈಕೆ ಮಾಡಲು ಈ ರೀತಿ ಮಾತಾಡೋದು ಸರಿಯಿಲ್ಲ. ಯಾಕಂದ್ರೆ ನಾವು ಸಹ ಹಿಂದೂ ಆಗಿ ಹುಟ್ಟಿದ್ವಿ ಇಲ್ಲಿ. ನಾವು ಇಲ್ಲಿ ಅಣ್ಣ ತಮ್ಮಂದಿರ ಥರ, ಹಿಂದೂ ಮುಸ್ಲಿಂ ಎಲ್ಲ ಬಾಯಿ ಬಾಯಿ ಅಣ್ಣ ತಮ್ಮಂದಿರ ಥರ ಇದ್ದೀರಿ. ಇಲ್ಲಿ ನಾವು ಹೊಟ್ಟೆಪಾಡಿಗೋಸ್ಕರ ಬದುಕ್ತಾ ಇದ್ದೀವಿ, ನಾವು ಕಷ್ಟಪಡ್ತಾ ಇದ್ದೀವಿ. ವ್ಯವಸಾಯ ಮಾಡೋರು ಇದ್ದಾರೆ, ವ್ಯಾಪಾರ ಮಾಡೋರು ಇದ್ದಾರೆ. ಇವತ್ತು ಅಲ್ಲಾಗಿರೋ ನರಮೇಧನ ನೀವು ಖಂಡಿಸಬೇಕಾಗಿತ್ತು. ಪಾಕಿಸ್ತಾನದಲ್ಲಿ ಯುದ್ಧ ಬೇಡ ಅಂತ ಹೇಳಿದ್ರೆ ಅವ್ರು ಯಾರು ಉಗ್ರರಿದ್ದಾರೋ ಅಲ್ಲಿ ಹೋಗಿ ಪಾಕಿಸ್ತಾನಕ್ಕೆ ಹೋಗ್ಬಿಟ್ಟು ಕರ್ಕೊಂಬಂದು ನಿಮ್ಮ ಮನೇಲಿ ಮಡ್ಕೊಳ್ರಿ, ಮಡ್ಕೊಂಡು ಪೋಷಣೆ ಮಾಡಿರಿ. ಅದ್ರ ಜೊತೆಗೆ ನೀವು ಸಂವಿಧಾನದ ಬಾಬಾ ಸಾಹೇಬ್ ನೀಡುವ ಸಂವಿಧಾನದಲ್ಲಿ ಇದ್ದಿರ್ತಾನೆ, ಪ್ರಥಮ ಪ್ರಜೆ ತಾನೆ. ಸಾರ್ವಜನಿಕವಾಗಿ ಇವಾಗೇನು BJPಯವರು ನಿನ್ನೆ ಸಭೆಯಲ್ಲಿ ಅವರು ನಿಮ್ಮ ಗೋ ಬ್ಯಾಕ್ ಸಿದ್ದರಾಮಯ್ಯನವರು ಪಾಕಿಸ್ತಾನಕ್ಕೆ ಗೋ ಬ್ಯಾಕ್ ಅಂತ ಹೇಳ್ತಾ ಇದ್ರು. ಅದು ಕಾನೂನು ಕ್ರಮ ಕೈಗೊಳ್ಳಿ, ಅದು ಬೇಡ. ಏನು ಸಾರ್ವಜನಿಕವಾಗಿ ಒಬ್ಬ ಮುಖ್ಯಮಂತ್ರಿಯಾಗಿ ನಿಮ್ಮ ಎಲುಬಿಲ್ಲದ ನಾಲಿಗೆ ಹರಿಬಿಡ್ತಿರಲ್ಲ, ಏಯ್ ಅವ್ನು ಯಾವನೋ SP ಬಾರೋ ಇಲ್ಲಿ ಅಂತೇಳಿ ನೀವು ಹೊಡೆಯಕ್ಕೆ ಹೋಗ್ತಿರಲ್ಲ, ಯಾರೇ ನಿಮ್ಗೆ ಕೊಟ್ಟಿದ್ದು? ನಿಮ್ಮ ಮೇಲೆ ಮೊಟ್ಟೆ ಹಾಕ್ಲಿ, ನಿಮ್ಮ ಮೇಲೆ ಜೈ ಏನೋ ಧಿಕ್ಕಾರಗಳು ಕೂಗಿದಾಗ ಮಾತ್ರ ನಿಮ್ಗೆ ಇಷ್ಟು ರೋಷ ಬರ್ತದಲ್ಲ. ಅವರೇನು ನಿಮ್ಮ ಕಟ್ಟ ರಾಜಕೀಯ ಮಾಡಕೊಂಡು ಓಲೈಕೆ ಯಾರು ಮಾಡ್ತಾ ಇಲ್ಲ ಸ್ವಾಮಿ ಅಧಿಕಾರಿಗಳು. ಅವರು ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದ ಅಡಿಯಲ್ಲಿ ಅವರು ಕಷ್ಟಪಟ್ಟು ಓದಿ CET pass ಮಾಡಿ ಆ ಒಂದು ಇದಕ್ಕೆ ಬಂದಿದ್ದಾರೆ. ನೀವು ಮಾತನ್ನ ಬಹಿರಂಗವಾಗಿ ಕ್ಷಮಾಪಣೆ ಕೇಳಬೇಕು ಪೊಲೀಸ್ ಅಧಿಕಾರಿಗಳು. ಯಾವನ ಅವನು ACP ಅಂತ ಕರಿತೀರಲ್ಲ, ಅದೇ ACP ಬಂದು ನಿಮ್ಮ ಮುಂದ್ಗಡೆ ನಿಲ್ಕೊಂಡು, ನೀವು ಯಾರ್ರೀ ಮುಖ್ಯಮಂತ್ರಿ, ನೀವು ಯಾರೇ ಮುಖ್ಯಮಂತ್ರಿ ಅಂದಿದ್ರೆ ನಿಮ್ಮ ಮಾನ ಮರ್ಯಾದೆ ಏನಾಗ್ತಿತ್ತು, ನಿಮ್ಮ ವರ್ಚಸ್ಸು ಏನಾಗ್ತಾ ಇತ್ತು? ಅಲ್ಲಿಗೆ ಪ್ರಜಾಪ್ರಭುತ್ವದಲ್ಲಿ ನೀನು ಮಾತ್ರ ಮಾತಾಡ್ಬೋದು, ಅವ್ರೇನು ಮಾತಾಡಂಗಿಲ್ವಾ? ನಿನ್ನ ಬಗ್ಗೆ ಏನಾದ್ರು ಧಿಕ್ಕಾರ, ನೀನು ಪಾಕಿಸ್ತಾನನ್ನು ಹೋಲಿಕೆ ಮಾಡ್ಕೊಂಡಾಗ ನಿನ್ನ ಮನಸ್ಥಿತಿ ಹೆಂಗಿರ್ತದೆ? ನಾವು 6.5 ಕೋಟಿ ಜನಸಂಖ್ಯೆ ಅಲ್ಲ, 140 ಕೋಟಿ ಜನಸಂಖ್ಯೆ ಭಾರತೀಯರು ನೀನು ಪ್ರಶ್ನೆ ಮಾಡ್ತಾ ಇದ್ದೀವಿ. ನೀನು ಮಾತ್ರ ಏನು ಮಾತ್ರ ಮಾತಾಡ್ಬೋದು. ನಿನ್ನ ವಿರುದ್ಧ ಗೋ ಬ್ಯಾಕ್ ಪಾಕಿಸ್ತಾನಕ್ಕೆ ಅಂತ ಹೇಳಿದಾಗ ಒಬ್ಬ ಪೊಲೀಸ್ ಅಧಿಕಾರಿಯನ್ನು ಹೊಡೆಯಕ್ಕೆ ಹೋಗ್ತಿರಲ್ಲ. ಅಲ್ಲ ರೀ, ನಿಮ್ಮ ಪ್ರಜಾಪ್ರಭುತ್ವದಲ್ಲಿ ನಿಮ್ಮ ಸರ್ಕಾರ ಇದೆಯಾ? ಈ ದುರಂಕಾರ ಆಡಳಿತ ಬೇಡ. ಮಾನ್ಯ ಮುಖ್ಯಮಂತ್ರಿಗಳೇ, ನಿಮಗೆ ನಾವು ಗೌರವದಿಂದ ಹೇಳ್ತಾ ಇದ್ದೀವಿ, ಜನರು ಹಿಂತಿರುಗಿ ಬಿದ್ದಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ಅಧಿಕಾರ ಯಾವುದಿಲ್ಲ, ಕಟ್ಕೊಂಡ್ರೆ ಪಂಚ್ ಕೂಡ ಕಿತ್ತಾಕ್ಬಿಡ್ತಾರೆ. ಪ್ರಜಾಪ್ರಭುತ್ವದಲ್ಲಿ ಇದೀವಿ, ನೀವು ಸಂವಿಧಾನ ಇದ್ದೀರಿ, ಅದನ್ನು ಕೂಡಲೇ ಸರಿಪಡಿಸ್ಕೊಳ್ಳಿ. ಅಧಿಕಾರ ಶಾಶ್ವತ ಅಲ್ಲ. ಇವತ್ತು ನೀವಿರ್ತೀರಾ, ನಾಳೆ ಇನ್ನೊಬ್ರು ಬರ್ತಾರೆ, ಅಧಿಕಾರ ಶಾಶ್ವತ ಅಲ್ಲ. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ನೀವು ಪಾಕಿಸ್ತಾನವನ್ನು ಹೋಲಿಕೆ ಮಾಡ್ಕೊಳ್ಳೋದು, ಅಧಿಕಾರಿಗಳ ವಿರುದ್ಧ ಏನು ಏಕವಚನದಲ್ಲಿ ಮಾತಾಡಿ ಕೈ ಮಾಡೋದು ಸಾರ್ವಜನಿಕವಾಗಲಿ, ಇವೆರಡರ ವಿಚಾರವಾಗಿ ನೀವು 140 ಕೋಟಿ ಭಾರತೀಯರನ್ನು ಬಹಿರಂಗವಾಗಿ ಕ್ಷಮಾಪಣೆ ಯಾಚನೆ ಮಾಡಲೇಬೇಕು. ಇಲ್ಲವಾದರೆ ಮುಂಬರುವ ಚುನಾವಣೆಗಳಲ್ಲಿ ತಕ್ಕ ಪಾಠ ಕಲಿಸುವಂತಹ ಎಚ್ಚರಿಕೆಯನ್ನು ರೈತ ಸಂಘದಿಂದ ನೀಡ್ತಾ ಇದ್ದೀವಿ.